ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ಗೋವಾದಲ್ಲಿದ್ದೇನೆ. ಗೋವಾ ಅಂದ ತಕ್ಷಣವೇ ಇಲ್ಲಿ ಮೋಜು ಮಸ್ತಿಗಾಗಿ ಅಷ್ಟೇ ಅಲ್ಲದೆ ಕೆಲವೊಂದು ವಿಶಿಷ್ಟವಾದ ದೇವಸ್ಥಾನಗಳನ್ನು ಹೊಂದಿದೆ. ಅಂಥ ವಿಶಿಷ್ಟವಾದ ದೇವಸ್ಥಾನಗಳಲ್ಲಿ ಶಿವನ ದೇವಾಲಯವು ಪ್ರಮುಖವಾಗಿದೆ. ಈ ಶಿವನ ದೇವಾಲಯದ ಅತ್ಯಂತ ವಿಶೇಷತೆ ಏನಂದರೆ, ಇಲ್ಲಿ ಯಾವತ್ತೂ ಒಂದು ನಾಗರಹಾವು ಬಂದು ಇಲ್ಲಿ ಈ ದೇವಸ್ಥಾನವನ್ನು ಕಾವಲು ಕಾಯುತ್ತೆ ಹಾಗೂ ಈ ಶಿವನ ದರ್ಶನಕ್ಕಾಗಿ ಬರ್ತದೆ. ಈ ದೃಶ್ಯವನ್ನು ಇಲ್ಲಿನ ಸ್ಥಳೀಯರು ತುಂಬ ಜನ ಕಂಡವರಿದ್ದಾರಂತೆ. ಅದೇ ರೀತಿ ಈ ದೇವಸ್ಥಾನದ ಬಗ್ಗೆ ನಮ್ಮ ಕನ್ನಡಿಗರೆಲ್ಲರೂ ನಾವು ಹೆಮ್ಮೆ ಪಡುವಂಥ ಒಂದು ವಿಷಯ ಬಂದಿದೆ. ಏನಂದರೆ, ಈ ದೇವಸ್ಥಾನವನ್ನು ವಿಜಯನಗರ ಸಾಮ್ರಾಜ್ಯದ ಅರಸರು ಹಾಗೂ ಗೋವಾ ಕದಂಬರು ಅವರ ಕಾಲದಲ್ಲಿ ಈ ದೇವಸ್ಥಾನ ನಿರ್ಮಾಣಗೊಂಡಿದೆ. ಸಾವಿರದ ನಾಲ್ಕುನೂರನೇ ಇಸ್ವಿಯಲ್ಲಿ ಈ ದೇವಸ್ಥಾನವನ್ನು ಕಟ್ಟಲಾಗಿದೆ. ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಏನಂದರೆ, ಇದು ದಟ್ಟವಾದ ಅರಣ್ಯದ ಮಧ್ಯದಲ್ಲಿದೆ. ಆದ್ದರಿಂದ ಈ ದೇವಸ್ಥಾನ ಇಲ್ಲಿ ಇದೆ ಅಂತ ಅನ್ನುವಂಥ ವಿಷಯ ಈ ಕೆಲವೊಂದು ದಾಳಿಕೋರರಿಗೆ ಸಿಗದೇ ಹೋಯಿತು. ಹಾಗಾಗಿ ಈ ದೇವಸ್ಥಾನ ಇಂದಿಗೂ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಪ್ರತಿಶತ ಯಾರೂ ನಾಶಪಡಿಸದೆ ಈ ದೇವಸ್ಥಾನ ಸ್ಥಿತಗೊಂಡಿದೆ. ಸುಂದರವಾದ ದಟ್ಟವಾದ ಅರಣ್ಯ ಮಧ್ಯದಲ್ಲಿರುವುದರಿಂದ ಇದರ ಸೌಂದರ್ಯತೆಯನ್ನು ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ಸುತ್ತಮುತ್ತಲೂ ಗುಡ್ಡ ಬೆಟ್ಟಗಳು ಹಾಗೂ ಬೃಹತ್ತಾದ ಕಾಡುಗಳಿಂದ ಆವೃತವಾಗಿರುವ ಈ ದೇವಸ್ಥಾನವನ್ನು ನಾವು ನೀವೆಲ್ಲ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಮಾರ್ಗ ಮಧ್ಯದಲ್ಲಿ ನನಗೆ ಈ ಗೋಮಾತೆಯ ಆಶೀರ್ವಾದ ಸಿಕ್ತು. ಈ ಗೋಮಾತೆ ನನ್ನ ಕ್ಯಾಮ್ರಾವನ್ನು ಚೆಕ್ ಮಾಡ್ತಾ ಇದೆ ನೋಡಿ. ಶ್ರೀ ದೇವರಿಗೆ ಅರ್ಪಿಸಲಿಕ್ಕೆ ಕೇವಲ ಮೂವತ್ತು ರೂಪಾಯಿಯಲ್ಲಿ ಹೂಗುಚ್ಛಗಳು ಸಿಗ್ತವೆ.
ಇಲ್ಲಿದೆ ನೋಡಿ ಪುರಾತನವಾದ ಶಿವನ ದೇವಾಲಯ. ಈ ದೇವಸ್ಥಾನಕ್ಕೆ tambdi surla ಅಂತ ಕರೀತಾರೆ. tambdi surla ಅಂದ್ರೆ ಇಲ್ಲಿನ ಪರಿಸರದ ಮಣ್ಣು ಹೆಚ್ಚಾಗಿ ಕೆಂಪು ಮಿಶ್ರಿತ ಮಣ್ಣಾಗಿರೋದ್ರಿಂದ ಹಾಗೂ ಇಲ್ಲಿ ಸುರ್ಲಾ ಎಂಬ ನದಿಯು ಈ ದೇವಸ್ಥಾನದ ಪಕ್ಕದಲ್ಲಿನೇ ಹರಿತಾ ಇರೋದ್ರಿಂದ ಈ ಕ್ಷೇತ್ರಕ್ಕೆ tambdi surla ಅಂತ ಹೆಸರು ಕೊಟ್ಟಿದ್ದಾರೆ. ಹಾಯ್.
Har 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 Mahadev Har Mahadev.
ಅಪರೂಪದ ಕೆತ್ತನೆಗಳುಳ್ಳ ಕಂಬಗಳ ವಿಶಾಲವಾದ ಪ್ರಾಂಗಣ. ಈ ಪ್ರಾಂಗಣದ ಮಧ್ಯದಲ್ಲಿ ನಂದಿ ಇದೆ. ಈ ನಂದಿಯ ಮುಖವನ್ನು ವಿರೂಪಗೊಳಿಸಲಾಗಿದೆ. ಈ ಪ್ರಾಂಗಣದ ಮೇಲ್ಛಾವಣಿಯಲ್ಲಿ ಅತ್ಯಂತ ಅಪರೂಪದ ಕೆತ್ತನೆಯ ಕಲಾಕೃತಿಗಳಿವೆ. ಇಲ್ಲಿಯೂ ಸಹ ನಾಗಾರಾಧನೆ ಇದ್ದುದರ ಪ್ರತೀಕವಾಗಿ ವಿಶೇಷವಾದ ನಾಗನ ಪ್ರತಿಮೆಗಳು, ಮಹಾಗಣಪತಿ, ಮಹಿಷಾಸುರಮರ್ದಿನಿ, ಮಹಾವಿಷ್ಣು ವಿಗ್ರಹಗಳಿವೆ. ಇಲ್ಲಿನ ಕಿಟಕಿಗಳ ಕೆತ್ತನೆ ವರ್ಣಿಸಲ ಸಾಧ್ಯ. ಇದು ಇಲ್ಲಿನ ವಿಶೇಷವಾದ ಹಾಗೂ ಅಪರೂಪದ ಶಿವಲಿಂಗ.
पते हर हर
ಇವತ್ತು ವಿಪರೀತ ಮಳೆ ಆಗಿರೋದ್ರಿಂದ ನಾವೆಲ್ಲ ಈ ದೇವಸ್ಥಾನದಲ್ಲಿಯೇ ಆಶ್ರಯ ಪಡೆದಿದ್ದೇವೆ. ನೋಡಿ, ಯಾವುದೇ ದೇವಸ್ಥಾನದಲ್ಲಿ ಈ ರೀತಿಯ ವೇದಘೋಷಗಳನ್ನ ಕೂಗೋದು ತುಂಬಾ ಅಪರೂಪವಾಗಿದೆ.
सर, हम लोग अंधेरी मुंबई से आए हैं। सबसे पहले मैं यारिया फाउंडेशन के मेंबर की तरफ से महादेव जी के चरणों में लाख लाख बार प्रणाम करता हूं। मैं आपके इस वीडियो के माध्यम से बताना चाहता हूं कि गोवा सिर्फ मौज मस्ती करने की जगह नहीं है। गोवा में अगर आना है तो महादेव मंदिर tambdi surla में जरूर आइए। सत्य सनातन का परिचय होगा इससे आपको। हमारा सनातन धर्म कितना विराट, कितना अथाह है, इससे आपको दर्शन होंगे। अंदर जाइए, आप विलीन हो जाएंगे महादेव में। यहाँ की खूबसूरती देखिए, झरने देखिए, सब नेचुरल है। No network, nothing else, only Mahadev darshan.
मैंने महादेव के बहुत सारे मंदिर में गया और दर्शन किया, लेकिन ये जो मंदिर है ये बहुत ही खास है, बहुत ही यूनिक है। इसे देखने के बाद ऐसा लगता है कि मैं घंटों बस यहाँ पे बैठ करके मंदिर को निहारता रहूं और भगवान भोलेनाथ के दर्शन करता रहूं।
इस जगह पे आने का ये हमारा पहला एक्सपीरियंस है। इस बार हमने डिसाइड किया था कि जब भी हम गोवा जाएंगे पहले महादेव मंदिर से शुरुआत करेंगे, और लकीली आज हमें वो मौका मिला। आज ही हम सुबह गोवा पहुंचे। बहुत ही अच्छा, बहुत ही पॉजिटिव फील हुआ। मंदिर तो खूबसूरत है ही, लेकिन जो रास्ते हैं, जो सफ़र है, वो भी बहुत बेहतरीन है। तो अच्छा लगेगा अगर आप सब लोग इधर आएंगे तो। Thank you.
ಮಳೆಗಾಲದಲ್ಲಂತೂ ಈ ದೇವಸ್ಥಾನದ ಸೌಂದರ್ಯವನ್ನ ವರ್ಣಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಘೋರವಾದ ಅರಣ್ಯದ ಮಧ್ಯದಲ್ಲಿ ಸ್ಥಿತವಾಗಿರುವ ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ
ದಕ್ಷಿಣ ಗೋವಾ ಪ್ರಾಂತ್ಯದ ಪೋಂಡಾದಿಂದ ಮೂವತ್ತು ಕಿಲೋಮೀಟರ್ ದೂರದ ಪೋಂಡಾ ಬೆಳಗಾವಿ ಹೆದ್ದಾರಿಯ ಭಗವಾನ್ ಮಹಾವೀರ್ ಪಾರ್ಕಿನ ಹತ್ತಿರದ ಮೋಲೆಂ ಚೆಕ್ಪೋಸ್ಟ್ನಿಂದ ಸುಮಾರು ಹದಿಮೂರು ಕಿಲೋಮೀಟರ್ ದೂರ ಕಾಡಿನ ಮಧ್ಯದಲ್ಲಿ ಸಾಗಬೇಕು.
ಈ ಮಾರ್ಗ ಮಧ್ಯದಲ್ಲಿ ಸುಂದರವಾದ ನದಿ ತೊರೆಗಳು, ಹಚ್ಚ ಹಸುರಿನ ಅರಣ್ಯ ಪ್ರದೇಶದ ರಮಣೀಯ ದೃಶ್ಯಗಳನ್ನು ಸವಿಯುತ್ತಾ ಸಾಗಿದರೆ ನಿಮಗೆ tambdi surla ಎಂಬ ದೇವಸ್ಥಾನ ಸಿಗುತ್ತದೆ.
ಹಾಗೆಯೇ ನೀವು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇಂತಹ ಮಳೆಗಾಲದ ಸಂದರ್ಭದಲ್ಲಿಯೂ ಸಹ ಇಲ್ಲಿ ಯಾತ್ರಿಕರು ಬಂದು ಈ ದೇವಸ್ಥಾನದ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ ಅಂತಂದರೆ ಈ ದೇವಸ್ಥಾನದ ಬಗ್ಗೆಗಿನ ಅವರ ಶ್ರದ್ಧೆ ಹೇಗಿರ್ಬೋದು ಹಾಗೂ ಈ ದೇವಸ್ಥಾನ ಎಷ್ಟು ವಿಶೇಷವಾಗಿರ್ಬೋದು ಎಂಬುದನ್ನು ನಾವು ಅಂದಾಜಿಸಬಹುದಾಗಿದೆ.
ಈ ದೇವಸ್ಥಾನದ ಪಕ್ಕದಲ್ಲಿರುವ ಗೂಡಂಗಡಿಗಳಲ್ಲಿ ನಿಮಗೆ ಬಿಸಿ ಬಿಸಿಯಾದ ಬಜ್ಜಿ, ಮಿರ್ಚಿಗಳು ಹಾಗೂ ಬಿಸಿಯಾದ ಟೀ, ತಂಪು ಪಾನೀಯಗಳು ಸಿಗುತ್ತವೆ.
ಈ ವಿಡಿಯೋದಲ್ಲಿ ನಿಮಗೆ ಅತ್ಯಂತ ಪ್ರಾಚೀನವಾದ ಸುಂದರವಾದ ದೇವಸ್ಥಾನದ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ಯಾವತ್ತಾರು ಗೋವಾಕ್ಕೆ ಬಂದರೆ ತಪ್ಪದೇ ಈ ದೇವಸ್ಥಾನವನ್ನು ಭೇಟಿ ಕೊಡಿ. ನಮಸ್ಕಾರ.